ಅದೆಷ್ಟೇ ಸೀರೆಗಳಿರಲಿ, ಇದೊಂದು ಡಬ್ಬಿ ಇದ್ದರೆ ಸಾಕು ನೋಡ್ರಿ, ಸಾಕಷ್ಟು ರಾಶಿ ರಾಶಿ ಸೀರೆಗಳನ್ನು ಜೋಡಿಸ್ಕೋಬಹುದು. ಅದೆಂಗಪ್ಪ ಅಂತಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿರಿ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Shrimati tips ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ ರೀತಿ ಖಾಲಿ ಡಬ್ಬಿಗಳು ಇದ್ದೇ ಇರುತ್ತಲ್ವ. ಈ ಕೆಲವೊಮ್ಮೆ ಈ ಥರ ಡಬ್ಬಿನ ನಾವು ಉಪಯೋಗಕ್ಕಿಲ್ಲ ಅಂತ ಹೇಳಿ ಹಾಗೆ ಇಟ್ಬಿಟ್ಟಿರ್ತೀವಿ. ಆದರೆ ಇದನ್ನು ನಾವು ಉಪಯೋಗಿಸ್ಕೋಬಹುದು. ಯಾವ ಥರ ಅಂತಂದರೆ, ಈ ಥರ ಖಾಲಿ ಡಬ್ಬಿಗಳೇನಾದರೂ ಇತ್ತು ಅಂದರೆ ನೋಡಿ, ಈ ರೀತಿ ಡಬ್ಬಿಯ ಹಿಂದೆ ನಾನು ಒಂದು ಸೈಡನ್ನಲ್ಲಿ ಈ ರೀತಿ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಸೈಡ್ನಲ್ಲೂ ಅಷ್ಟೇ ಇಲ್ಲೂ ಕೂಡ ಅಂಟಿಸಿದ್ದೀನಿ. ಮತ್ತು ಮಧ್ಯಭಾಗದಲ್ಲಿ ಇವೆರಡರ ಮಧ್ಯದಲ್ಲಿ ಒಂದು ಟೇಪನ್ನು ಅಂಟಿಸಿದ್ದೀನಿ. ಇದನ್ನು ಅಂಟಿಸಿದ ನಂತರ ಇದರಿಂದ ಒಂದು ಸೈಡ್ ಅಂಟಿಸಿದ್ದೀವಿ, ಮತ್ತು ಇದು ಪೇಪರ್ ಇರುತ್ತಲ್ವ, ಅದನ್ನು ತೆಗಿತಾ ಇದ್ದೀನಿ. ಈ ಒಂದು ಡಬ್ಬಿಯನ್ನು ಏನಕ್ಕೆ ಬಳಸಬಹುದು ಅಂತೇಳಿ ನೋಡೋಣ ಬನ್ನಿರಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಟಿ ವಿ ಇರುತ್ತೆ ಅಲ್ವ, ಟಿ ವಿ ರಿಮೋಟನ್ನು ಎಲ್ಲಂದ್ರಲ್ಲಿ ಇಟ್ಬಿಡ್ತೀವಿ. ಕೆಲವರಿಗೆ ಅನುಕೂಲ ಇರಲ್ಲ, ಟೇಬಲ್ ಕೂಡ ಇರೋದಿಲ್ಲ. ಆ ಥರ ಇದ್ದಾಗ ನೋಡಿ, ಈ ಥರ ಡಬ್ಬಗಳೇನಾದರೂ ಇದ್ದರೆ ಇದನ್ನು ಮರುಬಳಕೆ ಮಾಡ್ಕೋಬೋದು. ಈ ರೀತಿ ಟಿ ವಿ ಹತ್ರದಲ್ಲಿ ಒಂದು ಕಡೆ ಈ ರೀತಿ ನೋಡಿ ಅಂಟಿಸ್ಬಿಟ್ರೆ ಗೋಡೆಗೆ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿ ಆರಾಮಾಗಿ ಟಿ ವಿಯ ರಿಮೋಟ್ಗಳನ್ನು ಇಡೋದಕ್ಕೆ ಇದನ್ನು ಬಳಸ್ಬಹುದು. ಯಾಕೆಂದರೆ ಟಿ ವಿ ರಿಮೋಟ್ಗಳನ್ನು ಎಲ್ಲಂದ್ರಲ್ಲಿ ಇಟ್ಬಿಡ್ತೀವಿ, ಸಡನ್ನಾಗಿ ಸಿಕ್ಕಲ್ಲ ಅಂತನ್ನೋರು ಈ ಥರ ಗೋಡೆಗೆ ಇದನ್ನು ಅಂಟಿಸಿದ್ರೆ ಆರಾಮಾಗಿ ಟಿ ವಿ ಹತ್ರದಲ್ಲೇ ರಿಮೋಟ್ಗಳು ಸಿಗೋ ಥರ ನಾವು ಈ ಒಂದು ಡಬ್ಬಿಯನ್ನು ಮರುಬಳಕೆ ಮಾಡ್ಕೋಬಹುದು. ಎರಡನೇ ಟಿಪ್, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಲೋಟ ನೀರಿನಲ್ಲಿ ಅರ್ಧ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳು, ಒಂದು ಕಾಲು ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು ಏಳರಿಂದ ಎಂಟು ಕಪ್ಪು ಜೀರಿಗೆ ಅಂತ ಕರೀತಾರೆ. ಇದಿದ್ದರೆ ನೆನೆಸಿ, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಸ್ಟಾರ್ಟಿಂಗಲ್ಲಿ ತಗೊಳ್ತೀರಾ ನಿಮ್ಗೆ ಈಟ್ ಮೈ ಅಂದರೆ ಎರಡೇ ಎರಡು ಕಪ್ಪು ಜೀರಿಗೆನ ನೆನೆಸಿ ಇದನ್ನು ರಾತ್ರಿ ಇಡೀ ನೆನೆಸಿಟ್ಟು ಮುಂದಿನ ದಿನ ಬೆಳಗ್ಗೆ ಇದನ್ನು ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಸಕ್ಕರೆ ಕಾಯಿಲೆ, ಮಧುಮೇಹವನ್ನು ನಿಯಂತ್ರಣಕ್ಕೆ ತರೋದಕ್ಕೆ, ಅದಷ್ಟೇ ಅಲ್ಲ, ಹೆಚ್ಚು ಕೊಬ್ಬಿದ್ರೆ, ಕೊಲೆಸ್ಟ್ರಾಲ್ ಇದ್ದರೆ ಮತ್ತು ಅಜೀರ್ಣದ ಸಮಸ್ಯೆ ಇದ್ದರೆ ಇದೆಲ್ಲವನ್ನ ಹತೋಟಿಗೆ ತರೋದಕ್ಕೆ, ಅತಿಯಾದ ಉಷ್ಣ ಏನಾದರೂ ಆಗಿದ್ರೂ ಮೆಂತ್ಯ ಕಾಳನ್ನು ನೀರಲ್ಲಿ ನೆನೆಸಿಟ್ಟು ಕುಡಿಯೋದ್ರಿಂದ ತಕ್ಷಣ ಪರಿಹಾರ ಅನ್ನೋದು ಸಿಗುತ್ತೆ. ಈ ಒಂದು ಟಿಪ್ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮಕ್ಕಳು ಶಾಲೆಗೆ ಹೋಗ್ತಾರೆ ಅಂತ ಅಂದರೆ ಸಾಮಾನ್ಯವಾಗಿ ಈ ಥರ I D card ಇದ್ದೇ ಇರುತ್ತಲ್ವಾ, ಇದನ್ನು ಕೆಲವೊಮ್ಮೆ ನೋಡಿ ಈ ಥರ ಕಿತ್ತಾಕೊಂಬಂದ್ಬಿಡ್ತಾರೆ. ಇದು ಹೆಂಗಪ್ಪ ಸರಿ ಮಾಡೋದು ಅಂಥೇಳಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ನೋಡಿ ಒಂಚೂರು ಒಂದೇ ಒಂದು ಬೆಂಕಿ ಕಡ್ಡಿಯನ್ನು ಹಚ್ಕೊಂಬಿಟ್ಟು ಈ ರೀತಿ ಒಂದು ಸೈಡ್ ಸುಟ್ಕೋಬೇಕಾಗತ್ತೆ. ಸುಟ್ಕೊಂಡು ಇದನ್ನೇನೊಂದು ಚೂರು ಉರಿತಿದೆ ಅನ್ಬೇಕಾದ್ರೆ ಇದನ್ನು ಆರಿಸ್ಕೊಂಡು ನೋಡಿ, ಒಂದರಿಂದ ಒಂದಕ್ಕೆ ಒಂದು ಕಡೆ ದಾರದಿಂದ ಇನ್ನೊಂದು ದಾರಕ್ಕೆ ಈ ರೀತಿ ಅಂಟಿಸ್ಬಿಟ್ರೆ ಬಿಸಿ ಇದ್ದಾಗಲೇ ಒಂಚೂರು ಹಿಂಗೆ ಪ್ರೆಸ್ ಮಾಡಿದರೆ ಸಾಕು, ಬೇಗ ಅಂಟ್ಕೊಳ್ಳುತ್ತೆ. ನಿಮ್ಗೇನಾದ್ರು ಸ್ವಲ್ಪ ಇದನ್ನು ಮುಟ್ಟಕ್ಕೆ ಭಯ ಅನಿಸುತ್ತೆ ಅಂತಂದರೆ ಯಾವ್ದಾದ್ರು ಬಟ್ಟೆನ ತೊಗೊಂಡು ಕೂಡ ನೀವು ಮೇಲಿಂದ ಹೀಗೆ ಪ್ರೆಸ್ ಮಾಡಿದ್ರೆ ಅದು ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಈ ರೀತಿ ಅಂಟಿಸ್ಬಿಟ್ಟು ನೆಕ್ಸ್ಟ್ ನೋಡಿ, ಯಾವ್ದಾದ್ರು ಮಣಿ ಇದ್ದರೆ ಆ ಮಣಿನ ದಪ್ಪು ಮಣಿ ಥರ ಕಪ್ಪು ಮಣಿ ಬರ್ತಾವಲ್ಲ ಅಂಥವು ಕೂಡ ಹಾಕಿರ್ತಾರೆ ನೋಡಿ I D ಕಾರ್ಡ್ಗಳಿಗೆ. ಆ ಥರ ಮಣಿ ಇದ್ದರೆ ಮಣಿ ಹಾಕ್ಬೋದು, ಇಲ್ಲ ಅಂತಂದರೆ ನೀವು ಸೂಜಿ ದಾರ ತೊಗೊಂಡು ಇಲ್ಲಿ ಹೊಲ್ದು ಬಿಡ್ಬೋದು. ಇಲ್ಲ ಅಂತಂದರೆ ನೋಡಿ ಈ ಥರ ಹುಕ್ ಏನಾದರೂ ಇದ್ದರೆ ಹುಕ್ಕನ್ನು ಹಾಕ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ, I D ಕಾರ್ಡನ್ನು ಒಂದೇ ಒಂದು ನಿಮಿಷನೂ ಬೇಡ, ಪದೇ ಪದೇ ಕಿತ್ತೋಗ್ತಿದೆ ಅಂತಂದರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ಸರಿ ಮಾಡಬಹುದು. ಇದು ನಮ್ಮ ವಿಡಿಯೋದಲ್ಲಿನ ಮೂರನೇ ಟಿಪ್ ಇವತ್ತು. ಹಾಗಿದ್ರೆ ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ, ಇದೊಂದು ಸಿಂಪಲ್ ಆದ ರೆಸಿಪಿ, ಪಟ ಪಟ ಅಂತ ಹೇಳಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಮೂರು ಕಪ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡ್ರೆ ಎರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀರನ್ನು ಹಾಕಿ ಒಂಚೂರು ಗಂಟಿಲ್ಲದೆ ಇರೋ ಥರ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನೋಡಿ ಇದನ್ನು ಕಲಿಸ್ತಾ ಕಲಿಸ್ತಾ ನೋಡಿ ಒಂಚೂರು ಗಂಟಿಲ್ಲ, ಈ ಅದಕ್ಕೆ ನಾನು ಇದನ್ನು ಕಲಿಸ್ಕೊಂಡಿದ್ದೀನಿ. ಇವಾಗ ಈ ಕಲಸಿಟ್ಕೊಂಡಿರೋಂಥ ಹಿಟ್ಟಿಗೆನೆ ನಾನು ಮೊಟ್ಟೆನ ತಗೊಂಡು ಈ ರೀತಿ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಬೌಲ್ನಲ್ಲಿ ಒಂದೇ ಸತಿ ಮೊಟ್ಟೆನೆಲ್ಲ ಒಡೆದು ಒಂದೇ ಸತಿ ಇದಕ್ಕೆ ಹಾಕೋಬೋದು. ನಾನೊಂದು ಐದು ಮೊಟ್ಟೆಗಳು, ನಾಲ್ಕರಿಂದ ಐದು ಆಗೋಷ್ಟು ಮೊಟ್ಟೆಗಳನ್ನ ಒಡೆದು ಹಾಕೋಬೋದು. ಬೇಕಂದರೆ ಮೊಟ್ಟೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮೊಟ್ಟೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಐದು ಮೊಟ್ಟೆ ಆಗೋಷ್ಟು ಮೊಟ್ಟೆಗಳನ್ನ ಒಡ್ಕೊಂಡು ಹಾಕಿದ್ದೀನಿ. ಇವಾಗ ಇದನ್ನು ಹಿಟ್ಟಿನ ಜೊತೆ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದ್ರ ಜೊತೆಗೀಗ ಹಚ್ಕೊಂಡಿರೋ ಅಂಥ ನೋಡಿ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಚೂರೇ ಚೂರು ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಚೆನ್ನಾಗಿ ಸಣ್ಣದಾಗಿ ಕ್ಯಾರೆಟ್ನು ಕೂಡ ನೋಡಿ ಚಾಪ್ ಮಾಡ್ಕೊಂಡಿದ್ದೀನಿ ಚಾಪರ್ನ ಬಳಸಿ. ಇವಾಗ ಸಣ್ಣದಾಗಿ ಹಚ್ಚಿರೋಂಥ ಕ್ಯಾರೆಟು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಮತ್ತು ದಪ್ಪ ಮೆಣಸಿನ್ಕಾಯಿ ಇದನ್ನು ಕೂಡ ಅಷ್ಟೇ, ಇಷ್ಟನ್ನು ಕೂಡ ಹಾಕಿ ಇವಾಗ ನಾನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹೈ ರಿಚ್ ಇರುತ್ತೆ, ಮಕ್ಕಳಿಗೆಲ್ಲ ಈ ಒಂದು ರೆಸಿಪಿ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಮತ್ತು ವೆಯ್ಟ್ ಲಾಸ್ ಮಾಡ್ತಿದ್ದೀವಿ ಅಂತನ್ನೋರು ಕೂಡ ಈ ಥರ ರೆಸಿಪಿನ ಮಾಡ್ಕೊಂಡು ತಿಂದರೆ ಬೇಗ ಹೊಟ್ಟೆ ಕೂಡ ತುಂಬಿಡುತ್ತೆ. ನೋಡಿ ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು, ಒಂದು ಕಾಲು ಅವರ್ ಹಾಗೆ ಇಡೋಣ. ಅಂದರೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಹಾಗೆ ಇಟ್ಟರೆ ಇದು ಚೆನ್ನಾಗಿ ನೆಂದಿರುತ್ತೆ, ಹಿಟ್ಟು ಚೆನ್ನಾಗಾಗಿರುತ್ತೆ. ಇವಾಗ ನೋಡಿ ಹಂಚನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟು ಕಾದ ನಂತರ ನಾನು ದೋಸೆ ಹಿಟ್ಟಿನ ಥರ ಅಂದರೆ ದೋಸೆ ಥರ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ದೋಸೆ ಥರ ಹಾಕ್ಕೊಂಡು ಮೇಲೊಂದು ಚೂರು ಎಣ್ಣೆನ ಹಾಕ್ಕೊಂಡು ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ನಿಮಿಷ ಇದನ್ನು ಬೇಯಿಸಿದ್ರೆ ಸಾಕು. ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ದೋಸೆ ಅಂತಲೇ ಹೇಳ್ಬೋದು. ಪಟಾಪಟ್ ಅಂತ ಹೇಳಾಗುತ್ತೆ. ಇದರಲ್ಲಿ ತರಕಾರಿನ ಬಳಸಿದ್ದೀವಿ, ಮೊಟ್ಟೆ ಬಳಸಿದ್ದೀವಿ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇದ್ರ ಜೊತೆಗೆ ಬೇಕಿದ್ರೆ ಕಾಯಿ ಚಟ್ನಿ ಕಾಂಬಿನೇಷನ್ ಆಗಿ ಮಾಡ್ಕೋಬೋದು. ನೋಡಿ, ಮತ್ತೆ ಉಲ್ಟಾ ತಿರುಗಿಸಿ ಬೇಯಿಸಿದ್ರೆ ಪಟಾಪಟ್ ಅಂತ ಹೇಳಿ ಈ ದೋಸೆ ರೆಡಿ ಆಗಿಬಿಡುತ್ತೆ. ಮಕ್ಕಳು ಕೂಡ ಅಷ್ಟೇ, ಮೊಟ್ಟೆ ಎಲ್ಲ ತಿನ್ನಲ್ಲ ಅಂತಂತಾರಲ್ವ, ಅಂಥ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಗೊತ್ತೇ ಆಗಲ್ಲ ಇದರಲ್ಲಿ ಮೊಟ್ಟೆ ಹಾಕಿದ್ದೀವಿ ಅಂತ ಹೇಳಿ. ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ. ಒಂದೊಂದೇ ದೋಸೆ ಮಾಡ್ತಾಯಿದ್ರೆ ಪಟ ಪಟ ಅಂತ ಹೇಳಿ ಖಾಲಿ ಆಗ್ತಾ ಇರುತ್ತೆ. ನಾನಿವಾಗ ಒಂದೊಂದೇ ದೋಸೆನ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ನೋಡಿ, ದೋಸೆ ಎಷ್ಟು ಮೃದುವಾಗಿ, ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ ನೀವೇ ಇಲ್ಲಿ ಗಮನಿಸಬಹುದು. ತುಂಬಾ ಮೃದುವಾಗಿರುತ್ತೆ. ಕಾಯಿ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಯಾವುದಾದ್ರು ಗ್ರೇವಿ ಆದರೂ ಇದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಈ ಒಂದು ರೆಸಿಪಿ ಇಷ್ಟ ಆದರೆ ಇನ್ನೇಕೆ ತಡ, ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ಟಿಪ್, ಈ ಥರ ಒಂದು ಡಬ್ಬಿ ಇದ್ದರೆ ಸಾಕು, ಎಷ್ಟೊಂದು ಸೀರೆಗಳನ್ನು ಬಟ್ಟೆಗಳನ್ನ ಜೋಡಿಸ್ಬಹುದು ಅಂತ ಹೇಳಿ ನಾನು ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ದೆ. ಈ ಡಬ್ಬಿನ ಇಟ್ಬಿಟ್ರೆ ಸಾಲಲ್ಲ, ಈ ಡಬ್ಬಿನ ಯಾವ ಥರ ಬಳಸ್ಕೊಂಡ್ರೆ ನಾವು ಬಟ್ಟೆ ಜೋಡಿಸ್ಬೋದು ಅನ್ನೋದನ್ನು ತಿಳ್ಕೊಳ್ಳೋದು ತುಂಬಾ ಮುಖ್ಯ. ನೋಡಿ, ನಾನೀಗ ಈ ಡಬ್ಬಿನ ಓಪನ್ ಮಾಡಿದ್ದೀನಿ. ಇವಾಗ ಡಬಲ್ ಸೈಡ್ ಗಮ್ ಟೇಪನ್ನು ತಗೊಂಡು ಡಬ್ಬಿ ಹಿಂದೆ ನೋಡಿ ಈ ಸೈಡು ಕೂಡ ಅಂಟಿಸಿದ್ದೀನಿ. ಇವಾಗ ಇನ್ನೊಂದು ಸೈಡ್ ಕೂಡ ಈ ಥರ ಕಟ್ ಮಾಡಿಕೊಂಡು ಅಂಟಿಸ್ತಾ ಇದ್ದೀನಿ. ನೋಡಿ, ಒಂದು ಚೂರು ಚೂರು ಇಷ್ಟಿಷ್ಟು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಗಮ್ಮಿರೋ ಅಂಥ ಡಬಲ್ ಸೈಡ್ ಗಮ್ ಟೇಪನ್ನು ತಗೋಬೇಕಾಗತ್ತೆ ಇದಕ್ಕೆ. ನೋಡಿ, ಇವಾಗ ಡಬ್ಬಿ ಹಿಂದೆ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸಿದ್ದಾಯಿತು. ಎಲ್ಲಾದರೂ ಕಬೋರ್ಡು ಅಥವಾ ನೀವು ಬಟ್ಟೆ ಇಟ್ಟಿರ್ತೀರ ಅಲ್ವಾ, ಅಥವಾ ಎಲ್ಲಾದರೂ ನಿಮಗೆ ಎಲ್ಲರಿಗೂ ಒಂದೇ ಥರ ಅನುಕೂಲ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಅನುಕೂಲ ಇರುತ್ತೆ ಅಲ್ವಾ. ಕೆಲವ್ರಿಗೆ ಬಟ್ಟೆ ಇಡೋಕ್ಕೆ ಜಾಗನೇ ಇಲ್ಲ, ಆ ಥರ ಇದ್ದಾಗ ಎರಡು ಗೋಡೆಗಳಿದ್ದರೆ ಆ ಗೋಡೆಗಳಿಗೆ ಈ ರೀತಿ ನೋಡಿ, ಆ ಕಡೆ ಒಂದು ಮುಚ್ಚಳ, ಈ ಕಡೆ ಒಂದು ಮುಚ್ಚಳ, ಮಧ್ಯದಲ್ಲಿ ಕೋಲ್ ಬರೋ ರೀತಿ ಈ ಥರ ಕೋಲು, ಅಥವಾ ನೀವು ಇಷ್ಟ ಇಲ್ಲ ಅಂತಂದರೆ ಯಾವುದಾದ್ರು ಒಂದು ಪೈಪನ್ನು ಹಾಕಬಹುದು. ಈ ಥರ ನಾವು ಒಂದು ಕೋಲನ್ನು ಇಟ್ಟು ಅಂಟಿಸ್ಕೊಂಡ್ರೆ ಆ ಕಡೆ ಈ ಕಡೆ ನೋಡಿ, ನಂತರ ಹ್ಯಾಂಗರ್ಗೆ ಈ ರೀತಿ ಸೀರೆಗಳನ್ನ ಹಾಕ್ಬಿಟ್ಟು ಈ ಕೋಲಿಗೆ, ಅಥವಾ ನಿಮ್ಮ ಕೋಲ್ ಇಷ್ಟ ಆಗಲ್ಲ ಅಂದರೆ ಪೈಪನ್ನಾದರೂ ಬಳಸಿ ಯಾವುದಾದ್ರೂ ಈ ಥರ ನಾವು ಗೋಡೆಗಳ ಸಪೋರ್ಟನ್ನು ತೊಗೊಂಡು, ಅಥವಾ ಬೀರುನಲ್ಲಾದರೂ ಸರಿಯೇ ನೀವು ಪೈಪನ್ನು ಬಳಸಿ ಮಾಡ್ಕೊಳ್ತೀರಾ ಅಂತಂದರೆ ಈ ಥರ ನಾವು ಹ್ಯಾಂಗರ್ನ ನೆತ್ತಾಕೊಳ್ಳೋದಕ್ಕೆ ಡಬ್ಬಿಯನ್ನು ಬಳಸಿ ನಾವು ಈಸಿಯಾಗಿ ನೋಡಿ ನಾವು ಆರ್ಗನೈಸ್ ಮಾಡ್ಕೋಬೋದು. ಒಂದೊಳ್ಳೆ ಆರ್ಗನೈಸರ್ ಆಗಿ ಇದು ಕೆಲಸ ಮಾಡುತ್ತೆ. ನಂತರ ಈ ರೀತಿ ಸೀರೆಗಳನ್ನ ನೇತಾಕಿದ್ರೆ ಎಷ್ಟು ಚೆನ್ನಾಗಿ ಇದು ವರ್ಕ್ ಆಗುತ್ತೆ ನೋಡಿ ಈ ಒಂದು ಟಿಪ್. ಸಿಂಪಲ್ ಮತ್ತು ಈಸಿ ಟಿಪ್ ಇದು. ನಿಮಗೆ ಈ ಒಂದು ಟಿಪ್ ಇಷ್ಟ ಆಗಿದ್ರೆ ಖಂಡಿತ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಮಗೆ ಅನುಕೂಲ ಇಲ್ಲ ಅಂತನ್ನೋರು ಈ ಥರ ಖಂಡಿತ ಟ್ರೈ ಮಾಡಿಕೊಂಡು ಕ್ಲೀನಾಗಿ ಬಟ್ಟೆಗಳನ್ನು ಸೀರೆಗಳನ್ನು ಜೋಡಿಸ್ಕೊಳ್ಬಹುದು. ಹಾಗಿದ್ರೆ ಸ್ನೇಹಿತರೆ, ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ಯಾವ ಟಿಪ್ ತುಂಬಾ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಟಿಪ್ಸ್ಗಳನ್ನು ನಾನು ಹೊತ್ತು ತರುತ್ತೇನೆ. ಧನ್ಯವಾದಗಳು. Thank you all.